ಹಾಯ್ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಹೇಗಿದ್ದೀರಾ? ನಾವಿವತ್ತು ಔರಂಗಾಬಾದಲ್ಲಿರುವ ಒಂದು ಹೋಟೆಲಲ್ಲಿ ಇದ್ದೀವಿ. ನಿನ್ನೆ ಶನಿ ಸಿಂಗಾಪುರಕ್ಕೆ ಹೋಗಬೇಕು ಅಂತ ಅಂದ್ಕೊಂಡ್ರೆ ಹೋಗೋಕ್ಕಾಗಿಲ್ಲ, ಟೈಮ್ ಆಗೋಗ್ಬಿಟ್ಟಿತ್ತು.
ನಾನು ಲಾಸ್ಟ್ ವಿಡಿಯೋದಲ್ಲಿ ಭೀಮಾಶಂಕರ್ ದೇವಸ್ಥಾನದ ಬಗ್ಗೆ ತಿಳಿಸಿದ್ದೆ. ನೆಕ್ಸ್ಟ್ ನಾವು ಹೋಗಿದ್ದು ಶಿರಡಿಗೆ. ಅಲ್ಲಿಂದ ನಾವು ಎಲ್ಲೋರ ಕೇವ್ಸ್ಗೆ ಹೋದ್ವಿ ಮತ್ತು ಕೃಷ್ಣೇಶ್ವರ ಟೆಂಪಲ್ಗೂ ಹೋಗಿದ್ವಿ. ನನಗೆ ಲೆಂತಿ ವಿಡಿಯೋ ಮಾಡೋಕ್ಕಾಗಿಲ್ಲ, ಅದರಿಂದ ನಾನು ಶಾರ್ಟ್ ವಿಡಿಯೋದಾಗಿ ಅಪ್ಲೋಡ್ ಮಾಡಿದ್ದೀನಿ, ಚೆಕ್ ಮಾಡಿ.
ಇವಾಗ ಶನಿ ಸಿಂಗಾಪುರಕ್ಕೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್.
ಅಲ್ಲಿರೋ ದೇವಸ್ಥಾನಗಳಿಗೆಲ್ಲ ಕವರ್ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ಲೇಟ್ ಆಯಿತು ಫ್ರೆಂಡ್ಸ್, ನೈಟ್ ಊಟ ಮಾಡ್ಕೊಂಡು ಬರೋ ಅಷ್ಟರಲ್ಲಿ. ಆದ್ದರಿಂದ ಇವಾಗ ಹೋಗ್ತಾ ಇದ್ದೀವಿ ನೋಡಿ. ಜಸ್ಟ್ ಇವಾಗ ತಾನೇ ಬಂದ್ವಿ ಫ್ರೆಂಡ್ಸ್. ಔರಂಗಾಬಾದಿಂದ ಇಲ್ಲಿ ಶನಿ ಶಿಂಗ್ನಾಪುರಕ್ಕೆ 80ರಿಂದ 85 ಕಿಲೋಮೀಟ್ರ್ ಆಗುತ್ತೆ. ಶಿರಡಿಯಿಂದ ಬರಬೇಕು ಅಂದರೆ ನಮಗೆ 70 ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿಂದ ನಮಗೆ ಟ್ಯಾಕ್ಸಿ, ಬಸ್ಸು ಎಲ್ಲ ಸಿಗುತ್ತೆ ನಮಗೆ ಡೈರೆಕ್ಟಾಗಿ ಬರೋದಕ್ಕೆ. ಪುಣೆಯಿಂದ ಬರೋರಿಗೆ ಡೈರೆಕ್ಟಾಗಿ ಟ್ರೈನ್ ಅನ್ನೋದು ಸಿಗುತ್ತೆ.
तेल वाले के शॉप से तेल लेके तेल कुंड में छोड़ना है। शनि भगवान को फूल चढ़ाने का। दर्शन करते समय फेस टू फेस नहीं करना, क्रॉस नहीं करने का। और ये जो पूजा में सात चीज मिलता है, ये घर पे लेके जाने के लिए मिलता है। इच्छा मनोकामना मन में बोल के टच करके लेके आना। धनु मकर कुंभ मीन मेष राशि होगा तो अर्पण करने का, क्योंकि 5 राशि में साढ़े सात ही चलता है। अगर धनु मकर।
ಇಲ್ಲಿನ ದೇವಸ್ಥಾನಕ್ಕೆ ನಾವು ಇಷ್ಟೆಲ್ಲ ಐಟಮ್ ತೊಗೊಂಡೋದ್ರೆ ಇಷ್ಟೆಲ್ಲ ಲಾಭಗಳು ಅಂತ ಹೇಳ್ತಿದ್ದಾರೆ. ನಾವು ಅದರಿಂದ ಬರೀ ಎಣ್ಣೆನ ಮಾತ್ರ ತೊಗೊಂಡ್ವಿ. ಇಲ್ಲಿ ಏನು ಗೊತ್ತಾ ಫ್ರೆಂಡ್ಸ್, ಇಲ್ಲಿನ ಜನ ಹೇಗೆ ಅಂದರೆ ಅಂಗಡಿಗಳ ಓನರ್ ಬಂದುಬಿಟ್ಟು ಇಲ್ಲಿ ಕಾರ್ನ ಹಾಕ್ಸ್ಕೊಬಿಡ್ತಾರೆ ಅಂಗಡಿಗಳ ಮುಂದೆ, ಮತ್ತು ಅವ್ರ ಅಂಗಡಿಯಲ್ಲೇ ತೊಗೊಳ್ಬೇಕು, ಏನಾದರೂ ಪೂಜೆ ಐಟಮ್ಸ್ನೆಲ್ಲ ತೊಗೊಂಡೇ ಹೋಗಬೇಕು ಅಂತೇಳ್ಬಿಟ್ಟು ಬಲವಂತ ಅನ್ನೋದು ಮಾಡ್ತಾರೆ. ನಾವು ಅದರಿಂದ ಬೇರೆ ಕಡೆ ಪಾರ್ಕಿಂಗ್ ಅನ್ನೋದು ಮಾಡಿಬಿಟ್ಟು ಬರೀ ಎಣ್ಣೆ ಬಾಟ್ಲನ್ನ ಮಾತ್ರ ಅಭಿಷೇಕಕ್ಕೆ ತೊಗೊಂಡ್ಬಿಟ್ವಿ. ತಗೊಂಡು ಇವಾಗ ದೇವಸ್ಥಾನದೊಳಗಡೆ ಎಂಟ್ರಿ ಆಗ್ತಾ ಇದ್ದೀವಿ. ದೇವಸ್ಥಾನ ಮಾತ್ರ ತುಂಬ ನೀಟ್ ಆ್ಯಂಡ್ ಕ್ಲೀನಾಗಿ ಇಟ್ಕೊಂಡ್ಬಿಟ್ಟಿದ್ದಾರೆ ಫ್ರೆಂಡ್ಸ್. ನೋಡಿ, ನಾನು ತೋರಿಸ್ತಿದ್ದೀನಲ್ವ, ಎಷ್ಟು ಚೆನ್ನಾಗಿದೆ ಅಂದರೆ ಟೆಂಪಲ್ ಒಳಗಡೆ ತುಂಬ ಚೆನ್ನಾಗಿದೆ. ಈ ಊರಿನಲ್ಲಿರುವ ಭಕ್ತರು ಶನಿದೇವನ ಕೃಪೆಯಿಂದ ಕಳ್ತನ ಆಗಲ್ಲ ಮತ್ತು ಅಪಾಯ ಆಗೋದಿಲ್ಲ ಅಂತಲೇ ನಂಬ್ತಾರೆ. ಈ ಊರಿನಲ್ಲಿ ಯಾವುದೇ ಮನೆಗಳಿಗೆ ಆಗಲಿ, ಅಂಗಡಿಗಳಿಗೆ ಆಗಲಿ, ಬ್ಯಾಂಕ್, ಹಾಸ್ಪಿಟಲ್ಸ್ ಇವುಗಳಿಗೆಲ್ಲ ಬಾಗ್ಲಿರೋದಿಲ್ಲ ಅಂತಲೇ ಹೇಳ್ತಾರೆ. ನಾವು ಸ್ಟಾರ್ಟಿಂಗ್ ಊರೊಳಗಡೆ ಎಂಟ್ರಿ ಆಗ್ತಾ ಇದ್ದಂಗೆ ಅಲ್ಲಿ ಅಂಗಡಿಗಳನ್ನೋದು ಕಾಣಿಸುತ್ತಲ್ವ ಫ್ರೆಂಡ್ಸ್, ಯಾವ ಅಂಗಡಿಗಳಿಗೂ ಬಾಗ್ಲು ಅನ್ನೋದು ಇರಲಿಲ್ಲ. ನೋಡಿ, ನಾವೀಗ ಎಣ್ಣೆ ತೊಗೊಂಡೋಗಿದ್ವಲ್ಲ, ಎಳ್ಳೆಣ್ಣೆ, ಅದನ್ನು ಇಲ್ಲಿ ಹಾಕ್ತಾ ಇದ್ದೀವಿ. ಇಲ್ಲಿ ಹಾಕೋದ್ರಿಂದ ಪೈಪ್ ಮೂಲಕ ಇಲ್ಲಿ ಡೈರೆಕ್ಟಾಗಿ ಶನೇಶ್ವರನ ತಲೆ ಮೇಲೆ ಇದಿದೆಯಲ್ಲ ಪಾಟು, ಅಲ್ಲಿಂದ ಅಭಿಷೇಕ ಅನ್ನೋದು ಆಗುತ್ತೆ. ಇಲ್ಲ ನಾವು ಡೈರೆಕ್ಟಾಗಿ ದೇವ್ರಿಗೆ ಹಾಕ್ತೀವಿ ಅನ್ನೋದಾದರೆ ಅಲ್ಲಿ 500 ರೂಪಾಯಿ ಚಾರ್ಜ್ ಮಾಡ್ತಾರೆ. 500 ರೂಪಾಯಿ ಕೊಟ್ಬಿಟ್ಟು ಅಲ್ಲಿ ದೇವ್ರಿಗೆ ಅಭಿಷೇಕ ಅನ್ನೋದು ಮಾಡ್ಬೋದು.
ಹಾಗೆ ನಾವು ಅಲ್ಲೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಬರಬೇಕಾದ್ರೆ ಇಲ್ಲಿ ಎಳ್ಳು ಬತ್ತಿಗಳೆಲ್ಲ ಅಂಟಿಸ್ತಾರೆ ಫ್ರೆಂಡ್ಸ್. ಇಲ್ಲೂ ಸಹ ನಮಸ್ಕಾರ ಹಾಕ್ಕೊಂಡು ನಾವು ಹಾಗೆ ಮುಂದೆ ಬಂದ್ವಿ. ನಮ್ಮನೆಯವರೆಲ್ಲ ಹೊರಟೋಗ್ಬಿಟ್ಟಿದ್ರು ಆಚೆ. ನಾನು ನಿಧಾನವಾಗಿ ಎಲ್ಲ ನೋಡಿಕೊಂಡು ಬರ್ತಾ ಇದ್ದೆ. ಬರಬೇಕಾದ್ರೆ ಇಲ್ಲಿ ತುಂಬ ಜನ ಬ್ಲಡ್ ಡೊನೇಟ್ ಅನ್ನೋದು ಮಾಡ್ತಾಯಿದ್ರು. ಇಂಟ್ರೆಸ್ಟ್ ಇರೋರು ಬ್ಲಡ್ ಡೊನೇಟ್ ಮಾಡ್ತಾರಲ್ಲಿ. ನಾನು ಹಾಗೆ ಸ್ವಲ್ಪ ಔಟ್ಸೈಡ್ ಬಂದರೆ ಇಲ್ಲಿ ಆ ನೀರಲ್ಲಿ ನನ್ನ ಮಗಳು ಆಟ ಆಡ್ತಾ ಇದ್ಲು. ಸ್ವಲ್ಪ ಹೊತ್ತು ಅಲ್ಲೇ ಟೈಮ್ ಪಾಸ್ ಅನ್ನೋದು ಮಾಡ್ಕೊಂಡ್ವಿ. ನೋಡೋದಕ್ಕೆ ಮಾತ್ರ ಟೆಂಪಲ್ ಸೂಪರಾಗಿದೆ ಫ್ರೆಂಡ್ಸ್. ನೀವು ಒಂದ್ಸಲ ನೋಡಿ ವಿಸಿಟ್ ಮಾಡಿ. ಶಿರ್ಡಿಗೆ ಯಾರು ಹೋಗ್ತಿರೋ ಶನಿ ಸಿಂಗಾಪುರಕ್ಕೂ ಹೋಗ್ಬಿಟ್ಟು ವಿಸಿಟ್ ಮಾಡ್ಕೊಂಡು ಬನ್ನಿ. ಹಾಗೆ ನೋಡಿ ಇಲ್ಲಿ ಮುಂದೆ ಇಲ್ಲಿ ಸ್ತಂಭ ಕಾಣಿಸ್ತಿದೆಯಲ್ಲ, ಆ ಸ್ತಂಭದಲ್ಲಿ ಶನೇಶ್ವರನ ವಿಗ್ರಹ ಅನ್ನೋದು ಚಿಕ್ಕದಾಗಿ ಇಟ್ಟಿರ್ತಾರಂತೆ. ನಾವು ಅಷ್ಟು ಅಬ್ಸರ್ವ್ ಮಾಡಿಲ್ಲ, ಬೇರೆಯವರು ಅಲ್ಲಿ ಮಾತಾಡ್ತಾ ಇದ್ರು. ಇಲ್ಲಿ ನೋಡಿ ಚಿಕ್ಕದಾಗಿ ಇಟ್ಟಿದ್ದಾರೆ ಅಂತ ಹೇಳ್ತಿದ್ರು. ಹಾಗೆ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ನಾವು ಆಚೆ ಅನ್ನೋದು ಬಂದ್ವಿ. ಎಲ್ಲರ ಮನೆಯಲ್ಲೂ ಮಕ್ಕಳು ಒಂದೇ ಥರ ಇರ್ತಾರಲ್ಲ ನೋಡಿ, ನನ್ನ ಮಕ್ಕಳಂತೂ ಅಂಗಡಿ ಏನಾದರೂ ಕಾಣಿಸ್ತು ಅಂದರೆ ಹೊರ್ಟೋಗ್ಬಿಡ್ತಾರೆ ನೋಡೋದಕ್ಕೆ. ಬೊಂಬೆ ಕೊಡ್ಸು ಬೊಂಬೆ ಕೊಡ್ಸು ಅಂತಲೇ ಇರ್ತಾರೆ. ಅದರಿಂದ ನಾನು ಒಳಗಡೆ ಹೋಗಿ ಯಾವ್ದು ಬೇಕು ಅಂತ ಕೇಳ್ತಾ ಇದ್ದೆ. ನನ್ನ ಮಗಳು ಒಂದು ದೊಡ್ಡ ಬೊಂಬೆ ಅನ್ನೋದು ತೋರಿಸ್ಬಿಟ್ಲು. ನಾನಿತ್ಕೊಂಡು ಇಲ್ಲ ಅದು ಆಟ ಆಡೋದಲ್ಲ, ಮನೆಗೆ ಕಟ್ಟೋದು ಅಂತ ಹೇಳ್ತಾ ಇದ್ದೆ. ಅದಕ್ಕೆ ಅವಳು ಅಲ್ಲೇ ಇಟ್ಬಿಟ್ಲು.
ನೋಡಿದ್ರಲ್ಲ ಫ್ರೆಂಡ್ಸ್ ನನ್ನ ಈ ವಿಡಿಯೋನ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಬಾಯ್ ಬಾಯ್.